ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Prakash Shilpi. ಭಕ್ತಶ್ರೇಷ್ಠರಾದ kanakadasaru ರಚಿಸಿರುವ ಹರಿಭಕ್ತಿಸಾರ ಇದರ ಓದು ಮತ್ತು ಭಾವಾರ್ಥ ಚಿಂತನ. ಇಂದಿನ ಪದ್ಯಗಳು 101, 102, 103 ಮತ್ತು 104. ಎಂಜಲೆಂಜಲು ಎಂಬರ ನುಡಿ ಎಂಜಲಲ್ಲವೇ ವಾರಿ ಜಲಚರದೆಂಜಲಲ್ಲವೇ ಹಾಲು ಕರುವಿನ ಎಂಜಲಿನಿಸಿರದೆ. ಎಂಜಲೆಲ್ಲಿಯದೆಲ್ಲಿಯುಂ ಪರರೆಂಜಲಲ್ಲದೆ ಬೇರೆ ಭಾವಿಸಲೆಂಜಲುಂಟೇ ದೇವ ರಕ್ಷಿಸು ನಮ್ಮನನವರತ. ಕೇಳುವುದು ಹರಿಕಥೆಯ ಕೇಳಲು ಹೇಳುವುದು ಹರಿಭಕ್ತಿ ಮನದಲ್ಲಿ ತಾಳುವುದು ಹಿರಿದಾಗಿ ನಿನ್ನಯ ಚರಣ ಸೇವೆಯಲಿ. ಊಳಿಗವ ಮಾಡುವುದು ವಿಷಯವ ಹೂಳುವುದು ನಿಜ ಮುಕ್ತಿ ಕಾಂತೆಯ ನಾಳುವುದು ಕೃಪೆ ಮಾಡಿ ರಕ್ಷಿಸು ನಮ್ಮನನವರತ. ಈ ತೆರದೊಳಚ್ಚುತನ ನಾಮವ ನೂತನ ದಿವಸುಧಾ ತಳದಿ ವಿಖ್ಯಾತಿ ಬಯಸದೆ ಬಣ್ಣಿಸಿದೆ ಭಾಮಿನಿಯ ವೃತ್ತದಲ್ಲಿ. ನೀತಿ ಕೋವಿದರಾಲಿಸುವರತಿ ಪ್ರೀತಿಯಲಿ ಕೇಳದರಿಗೆಯ ಸುರಾರಾತಿ ಚೆನ್ನಿಗರಾಯ ಸುಖಗಳ ನೀವನನವರತ. ಬಾದರಾಯಣ ಪೇಳ್ದ ಭಾರತ ಕಾದಿಕರ್ತನುದಾರ ಶ್ರೀಪುರದಾದಿಕೇಶವ ಮೂರ್ತಿಗಂಕಿತವಾದ ಚರಿತೆಯನು ಮೇದಿನಿಯೊಳಿದ ನಾರು ಹೃದಯದೊಳಾದರಿಸಿ ಕೇಳ್ದ ಪರುಮುದದಲ್ಲಿ ಆದಿ ಮೂರುತಿ ವರಪುರಾಧಿಪನೊಲಿವನನವರತ. ಭಾವಾರ್ಥದಲ್ಲಿ 101ನೇ ಪದ್ಯ. ಎಂಜಲು ಎಂಜಲು ಎಂದು ಆಡಿಕೊಳ್ಳುವರಲ್ಲ, ಎಂಜಲು ಎಂಬ ನುಡಿಯೇ ಎಂಜಲಲ್ಲವೇ? ನೀರು ಜಲಚರಗಳಂತೂ ಎಂಜಲಲ್ಲವೇ? ಹಾಲು ಕರುವಿನ ಎಂಜಲಲ್ಲವೇ? ವಿಚಾರಿಸಿ ನೋಡಿದಲ್ಲಿ ಯಾವುದು ಎಂಜಲಲ್ಲ. ದೇವ ರಕ್ಷಿಸು ನಮ್ಮನ್ನು ಅನವರತ ಎಂದಿದ್ದಾರೆ. ತಾತ್ಪರ್ಯ, ಇನ್ನೊಬ್ಬರು ಅನುಭವಿಸಿ ಬಿಟ್ಟದ್ದು ಎಂಜಲು. ನಾವು ಅನುಭವಿಸುವ ಸಕಲ ಪದಾರ್ಥಗಳೂ ಇನ್ನೊಬ್ಬರು ಹಿಂದೆ ಅನುಭವಿಸಿ ಬಿಟ್ಟದ್ದೇ ಆಗಿದೆ. ಸ್ವತಂತ್ರವಾಗಿ ನಮಗೋಸ್ಕರ ಮೀಸಲಾದ ಹೊಸದು ಯಾವುದೂ ಇಲ್ಲ, ನಮ್ಮನ್ನು ರಕ್ಷಿಸು ಎಂದಿದ್ದಾರೆ. 102ನೇ ಪದ್ಯದ ಭಾವಾರ್ಥ, ಜನರು ಶ್ರೀಹರಿಯ ಚರಿತೆಯನ್ನು ಕೇಳುತ್ತಿರಬೇಕು, ಕೇಳುವಂತೆ ಇತರರಿಗೆ ಹೇಳುತ್ತಿರಬೇಕು, ಮನಸ್ಸಿನಲ್ಲಿ ಭಕ್ತಿಯಿಂದ ಭಗವಂತನನ್ನ ಧ್ಯಾನಿಸುತ್ತಿರಬೇಕು, ಶ್ರೀಹರಿಯು ಸೇವೆಗೆಂದು ಊಳಿಗವನ್ನು ಮಾಡುತ್ತಿರಬೇಕು, ವಿಷಯ ಸುಖವನ್ನು ಹೂಳಿ ಮುಕ್ತಿಯೆಂಬ ಕಾಂತಿಯನ್ನು ಒಲಿಸಿಕೊಳ್ಳಬೇಕು ಎಂದಿದ್ದಾರೆ. 103ನೇ ಪದ್ಯದ ಭಾವಾರ್ಥ: ಈ ಪರಿಯನ್ನು ಅಚ್ಯುತನ ನಾಮಾವಳಿಯ ಮಹಿಮೆಯು ವಿಖ್ಯಾತವಾಗುವಂತೆ ಹೊಸ ರೀತಿಯಿಂದ ಬಣ್ಣಿಸಲಾಯಿತು. ಇದು ಕನ್ನಡದ ಭಾಮಿನಿಯ ಷಟ್ಪದಿಯಲ್ಲಿದೆ. ನೀತಿವಂತರು ಇದನ್ನು ಪ್ರೀತಿಯಿಂದ ಕೇಳಲಿ. ಅಸುರಾರಿಯಾದ ನಮ್ಮ ಚೆನ್ನಕೇಶವನು ಇದನ್ನು ಕೇಳಿದವರಿಗೆ ಸದಾ ಸುಖವನ್ನ ಈವನು ಎಂದಿದ್ದಾರೆ. 104ನೇ ಪದ್ಯ. ವ್ಯಾಸಮುನಿಗಳು ಹೇಳಿದ ಭಾರತದ ಕಥೆಗೆ ಆದಿಕರ್ತನು ಉದಾರಿಯೂ ಆದ ಶ್ರೀಕೃಷ್ಣನಿಗೆ ಈ ಹರಿಭಕ್ತಿ ಸಾರವು ಅಂಕಿತವಾಗಿದೆ. ಇದನ್ನು ಹೃತ್ಪೂರ್ವಕವಾಗಿ ಆದರಿಸಿ ಸಂತೋಷದಿಂದ ಕೇಳತಕ್ಕವರಿಗೆ ಆದಿಮೂರ್ತಿಯೂ ಬೇಲೂರಿನ ಅಧಿಪತಿಯೂ ಆದ ಚೆನ್ನಕೇಶವನು ಒಲಿಯುತ್ತಾನೆ ಎಂದಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಶರಣು ಎಲ್ಲರಿಗೂ. ನಾನು ನಿಮ್ಮ Prakash Shilpi.